ದೇಶಕ್ಕೆ ಯೋಧ ನಾಡಿಗೆ ರೈತಾ, ಬಾಳಿಗೆ ಗುರು ತಾನೆ ಅಕ್ಷರ ಕಲಿಸೋ ಅಜ್ಞಾನ ಅಳಿಸೋ ಅವನು ಅನ್ನದಾತಾನೆ ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ ಎಷ್ಟೇ ದೂರ ಹೋದ್ರು ಮರಿಬೇಡ ನಿನ್ನ ಬೇರು ನಿನ್ನ ಸಾಧನೆಗೆಲ್ಲ ಇದುವೇ ಆದಿ ಬೆರೆಯೋದು ಹೇಗೆ ಕಂಡಿ ಜೊತೆಯಾಗಿ ಹಂಚಿ ಹಂಚರಿಗೆ ತಲೆಬಾಗಿ ನಿಂತಿತ್ತಿಲ್ಲಿ ಬದುಕುವ ರೀತಿ ಕಲಿತಿದ್ದಿಲ್ಲಿ ಶಿಕ್ಷಣ ಶಿಕ್ಷೆ ಅಲ್ಲ ನಮ ತಾಯುವ ರಕ್ಷೆ ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ ತಂದೆ ತಾಯಿ ದುಡಿಮೆ ನಮ್ಮ ಬೆಳವಣಿಗೆ ತಿತ್ತು ಗುರುವಿನ ತಾಳ್ಮೆ ನಮ್ಮ ಮಾತ್ರ ಸಿರಿತನ ಬಡತನ ಎಲ್ಲ ಓದೋ ಮನಗಳಿಗೆ ಯಾವುದು ಇಲ್ಲ ಪದವಿ ಅಂಕೆ ಇದ್ದರೆ ನೀಗತ್ತ ಹಾಗಲ್ಲ ವಿನಯ ಮೌಲ್ಯ